ಕಾರವಾರ ತಾಲೂಕು ಸಾಹಿತ್ಯ ಸಮ್ಮೇಳನ ನಗರದ ದೈವಜ್ಞ ಸಭಾಂಗಣದಲ್ಲಿ ಶುಕ್ರವಾರ ನಡೆಯಿತು.
ಸಮ್ಮೇಳನಾಧ್ಯಕ್ಷೆ ಪ್ರೇಮಾ ಟಿಎಂಆರ್ ಮಾತನಾಡಿ, ಕನ್ನಡದಲ್ಲಿ ಏನಾದರೂ ಬರೆದಿದ್ದೇನೆ ಎಂದರೆ ಕನ್ನಡ ನುಡಿಯ ಅಂತಸತ್ವವಾಗಿದೆ. ಅನ್ನ, ನೀರು, ನೆರಳು, ಉಸಿರು ಹೇಗೆ ಅವಶ್ಯಕವೋ ಅದೇ ರೀತಿ ಭಾಷೆಯು ಮುಖ್ಯವಾಗಿದ್ದಾಗಿದೆ. ಕನ್ನಡದಲ್ಲಿಯೇ ಪ್ರಾಥಮಿಕ ಶಿಕ್ಷಣವನ್ನ ಕಡ್ಡಾಯವಾಗಿ ಕಾನೂನುಬದ್ಧಗೊಳಿಸಿದರೆ ಆಗ ಎಲ್ಲರೂ ಕನ್ನಡ ಶಾಲೆಗಳಿಗೆ ಹೋಗುವುದು ಅನಿವಾರ್ಯವಾಗಲಿದೆ. ಅದು ಬಿಟ್ಟು ನಾವು ಶಹರದವರು, ಉಳ್ಳವರು, ನಮ್ಮ ಮಕ್ಕಳು ಬೆಚ್ಚಗಿದ್ದಾರೆ, ನಿಮ್ಮ ಮಕ್ಕಳನ್ನ ಕನ್ನಡ ಶಾಲೆಗೆ ಕಳುಹಿಸಿ ಅನ್ನೋದು ಯಾವ ನ್ಯಾಯ? ಪ್ರಾಥಮಿಕ ಶಿಕ್ಷಣ ಕನ್ನಡದಲ್ಲಿಯೇ ಇರಬೇಕೆಂದು ದೊಡ್ಡ ಮಟ್ಟದ ಹೋರಾಟದ ಅವಶ್ಯಕತೆ ಇಂದಿನದು. ನಮಗೆ ನಿಜವಾಗಿಯೂ ಕನ್ನಡ ಉಳಿಸುವ ಮನಸ್ಸಿದೆಯೇ? ಪ್ರಾಥಮಿಕ ಶಿಕ್ಷಣವನ್ನು ಕನ್ನಡದಲ್ಲಿಯೇ ಎಂಬುದನ್ನು ಕಡ್ಡಾಯಗೊಳಿಸಿ ಪ್ರಾಥಮಿಕ ಶಿಕ್ಷಣ ಏಕರೀತಿ ಏಕಭಾಷೆ ಎಂಬ ನೀತಿ ಕಾನೂನುಬದ್ಧವಾಗಲಿ ಎಂದು ಅಭಿಪ್ರಾಯಿಸಿದರು. ಕನ್ನಡವೇನಾದರೂ ಕಾರವಾರದಲ್ಲಿ ಉಸಿರಾಡುತ್ತಿದೆ ಎಂದರೆ ಅದು ಶ್ರಮಜೀವಿಗಳಾದ ಮೀನುಗಾರರು, ಹಾಲಕ್ಕಿಗಳು, ಕೋಮಾರಪಂಥ, ಗುನಗಿ ಜನಾಂಗ, ಅದರ ಜೊತೆಗೆ ಉತ್ತರ ಕರ್ನಾಟಕದಿಂದ ವಲಸೆ ಬಂದು ಇಲ್ಲಿ ಬದುಕು ಹಾಸಿಕೊಂಡ ಕಟ್ಟಡದ ಕೆಲಸಗಾರರಿಂದ ಆಗಿದೆ. ನಮ್ಮ ಭಾಷೆಗೆ ಸರಿಸುಮಾರು ಎರಡೂವರೆ ಸಹಸ್ರ ವರ್ಷಗಳ ಇತಿಹಾಸವಿದೆ. ಕನ್ನಡಕ್ಕೆ ತನ್ನದೇ ಆದ ಘನತೆ ಇದೆ, ಸಮೃದ್ಧ ಸಂಸ್ಕೃತಿ ಪರಂಪರೆ ಇದೆ, ಸೊಗಸಿದೆ, ಎಂಟು ಜ್ಞಾನಪೀಠ ಪ್ರಶಸ್ತಿಗಳ ಹೆಗ್ಗಳಿಕೆ ಇದೆ. ಎಲ್ಲಕ್ಕೂ ಮೀರಿ ಸ್ವಾಭಿಮಾನದ ಶಿಖರವಿದೆ. ಕಲಿಯುವುದಕ್ಕೆ ನೂರು ಭಾಷೆ ಇರಬಹುದು, ಆದರೆ ಎದೆಯ ಭಾಷೆ ಕನ್ನಡವಾಗಿರಲಿ. ಕನ್ನಡ ಅವ್ವೆಯ ಮೊದಲ ಹಾಲಿನಂತೆ ಅದು ಕಲಿಯುವುದು, ತಾನಾಗಿ ಹುಟ್ಟುವುದು, ಆಂತರ್ಯದಲ್ಲಿ ಹುಟ್ಟುವ ನಮ್ಮ ಅವ್ವೆಯ ಭಾಷೆ ನಮ್ಮದೇ ಆಗಿರಲಿ ಎಂದು ಹೇಳಿದರು.
ಆವಿಷ್ಕಾರ ಎಂದರೆ ಅದು ಭಾವ ಭಾವಗಳನ್ನ ಜೀವ ಬದುಕಿಗೆ ಅನ್ನ, ನೀರು ಮತ್ತೆ ಉಸಿರು ಜೊತೆಗೆ ನಮ್ಗೆ ನೆರಳು ಹೇಗೋ ಭಾಷೆ ಕೂಡ ಕೂಡಿ ಬಾಳುವುದಕ್ಕೆ ಸಂಘ ಜೀವಿಗಳಿಗೆ ಅಷ್ಟೇ ಅಮೂಲ್ಯವಾದದ್ದು. ನಾವಿಲ್ಲಿ ಮಾತೃಭಾಷೆಯನ್ನ ಉಳಿಸಿ ಬೆಳೆಸಿ ಅನ್ನೋ ಮಾತುಗಳನ್ನ ಆಡ್ತೇವೆ. ಯಾವುದೇ ಮಾತೃಭಾಷೆಗೆ ಅಥವಾ ನಮ್ಮ ಮಾತೃಭಾಷೆಗೆ ನಮ್ಮಿಂದ ಆಗೋದು ಏನೂ ಇಲ್ಲ. ಯಾವ ವ್ಯಕ್ತಿ ಮಾತೃಭಾಷೆಯಿಂದ ದೂರ ಆಗ್ತಾ ಹೋಗ್ತಾನೋ ಅವನು ಯಂತ್ರವಾಗ್ತಾ ಹೋಗ್ತಾನೆ. ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ. ಭತ್ತವನ್ನ ಇಂಗ್ಲಿಷ್ನಲ್ಲಿ ನಾವು ಪೆಡ್ಡೆ ಅಂತ ಕಲಿತೇವೆ, ಪೇ ಬಿ ಡಿ ವೈ ಭತ್ತದ ಸ್ಪೆಲ್ಲಿಂಗ್ ಕಲ್ತು ಬಿಡ್ತೇವೆ, ಒಂದು ವಾಕ್ಯದಲ್ಲಿ ಉಪಯೋಗಿಸೋದನ್ನ ಕಲಿತೀವಿ, ಕನಿಷ್ಠ ಅಂದ್ರೆ ಹತ್ತು ವಾಕ್ಯದ ಒಂದು ಪ್ರಬಂಧವನ್ನ ಬರಿತೇವೆ. ಅದರ ಬ- ಅದೇ ಭತ್ತವನ್ನ ನಾವು ನಮ್ಮ ಮಾತೃಭಾಷೆ ಕನ್ನಡದಲ್ಲಿ ಕಲಿತಾಗ ಅಲ್ಲಿ ರೈತನ ಒಂದು ಶ್ರಮ ಇರ್ಬಹುದು, ಉಳುಮೆ ಇರ್ಬಹುದು, ಅಥವಾ ಅವನ ಬೆವರು ಇರ್ಬಹುದು, ಅದು ಗೊಬ್ಬರ ಇರ್ಬಹುದು, ಉ- ಉಳುವುದು ಮತ್ತೆ ಬಿತ್ತುವುದು ಏನಿರ್ಬಹುದು, ಜೊತೆಗೆ ನೀರು, ಹರಿವು, ಹಸಿರು.
ಸಮ್ಮೇಳನಕ್ಕೆ ಚಾಲನೆ ನೀಡಿದ ಬೆಳಗಾವಿಯ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ವಿಶೇಷಾಧಿಕಾರಿ ಎಂಜಿ ಹೆಗಡೆ ಮಾತನಾಡಿ, ಕವಿ ರವೀಂದ್ರನಾಥ ಟ್ಯಾಗೋರ್ ಅವರಿಗೆ ಸಂಪೂರ್ಣ ಸಾಹಿತ್ಯದ ವಸ್ತು ಸಿಕ್ಕಿರುವುದು ಕಾರವಾರದ ಮಣ್ಣಿನಲ್ಲೇ ಎಂದು ಅವರು ತಮ್ಮ ಆತ್ಮಚರಿತ್ರೆಯಲ್ಲಿ ಹೇಳಿಕೊಂಡಿದ್ದಾರೆ. ಅಲ್ಲಿನ ಜನ ಯಾರ ತಂಟೆ ತಕರಾರಿಗೆ ಹೋಗುವ ಜನರಲ್ಲ, ತಮ್ಮ ಬದುಕನ್ನ ತಮ್ಮಿಷ್ಟಕ್ಕೆ ಸಾಗಿಸುವವರಾಗಿದ್ದಾರೆ ಎಂದರು.
ಸಣ್ಣದಿದ್ದದ್ದು ಅನಂತವಾದದ್ದನ್ನು ತಿಳಿದುಕೊಳ್ಳಿಕ್ಕೆ ಹೋದದ್ದು, ಮಿತವಾಗಿದ್ದು ಅಪಾರ.
ಅಪಾರವಾಗಿದ್ದನ್ನು ಆನಂದಿಸೋಕೆ ಹೋಗೋದು. ಅದು ನನ್ನ ಒಟ್ಟು ಸಾಹಿತ್ಯದ ವಸ್ತು. ಅದನ್ನು ನಾನು ಕಾರವಾರದಲ್ಲಿ ಪಡೆದೆ ಅಂತ. ಕಾರವಾರದ ಮಣ್ಣಿನಲ್ಲಿ ನಾನು ಅದನ್ನು ಪಡೆದುಕೊಂಡೆ. ಆ ಬಂಗಾಲಿ ಲೇಖಕನ ಸಾಹಿತ್ಯದ ಬೀಜ ಹುಟ್ಟಿದ್ದು ಇಲ್ಲಿ.
ಹಿರಿಯ ಸಾಹಿತಿ ಜಮೀರುಲ್ಲಾ ಶರೀಫ್, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಅಧ್ಯಕ್ಷ ಬಿಎನ್ ವಾಸರೆ, ತಾಲೂಕಾ ಅಧ್ಯಕ್ಷ ರಾಮಾನಾಯ್ಕ್, ಜಿಡಿ ಮನೋಜ್, ಶಿವಾನಂದ ತಾಂಡೇಲ್ ಮುಂತಾದವರು ಉಪಸ್ಥಿತರಿದ್ದರು. Canara plus news, Karwar.